ಪ್ರಸಕ್ತ ಸಾಲಿನಲ್ಲಿ ಪ್ರತಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ನಿಗದಿ ಮತ್ತು ಕಾಡು ಪ್ರಾಣಿಗಳ ಹಾವಳಿ ಮತ್ತು ವೈಜ್ಞಾನಿಕ ನಷ್ಟ ಪರಿಹಾರಕ್ಕೆ ರಾಜ್ಯಾದ್ಯಂತ ನಿರಂತರ ಹೋರಾಟ ನಡೆಸುತ್ತಿದ್ದರೂ ರೈತರ ಸಮಸ್ಯೆ ಬಗೆಹರಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ರೈತರ ಕಬ್ಬಿನ ಬಾಕಿ ಪ್ರತಿ ಟನ್ ಕಬ್ಬಿಗೆ ಸರ್ಕಾರದ ಹೆಚ್ಚುವರಿ ನೂರ ಐವತ್ತು ರೂಪಾಯಿ ಆದೇಶದ ಪ್ರಕಾರ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ರೈತರಿಗೆ ಕಾರ್ಖಾನೆಗಳಿಂದ ಕೊಡಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಪ್ರಸಕ್ತ ಸಾಲಿಗೆ ಪ್ರತಿ ಟನ್ ಕಬ್ಬಿಗೆ ನಾಲ್ಕು ಸಾವಿರ ನಿಗದಿ, ಕಾರ್ಖಾನೆ ಮುಂಭಾಗ ಎಪಿಎಂಸಿಯ ಮುಖಾಂತರ ತೂಕದ ಯಂತ್ರ ಅಳವಡಿಕೆ, ಭೂ ಸುಧಾರಣಾ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಯಾರು ಎಷ್ಟು ಜಮೀನು ಬೇಕಾದರೂ ಖರೀದಿ ಮಾಡುವ ನಿಯಮವನ್ನು ನಿಲ್ಲಿಸಿ ಉಳುವವನೇ ಭೂಮಿಯ ಒಡೆಯ ನೀತಿಯನ್ನು ಜಾರಿಗೆ ತರಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಸಹಾಯಧನ ಏಳ್ನೂರು ಕೋಟಿ ರೂಪಾಯಿಯಷ್ಟು ರೈತರಿಗೆ ಐದು ರೂಪಾಯಿ ಪ್ರೋತ್ಸಾಹಧನ ಪ್ರತಿ ಲೀಟರ್ಗೆ ಬರಬೇಕು. ಇವೆಲ್ಲ ಇದ್ರೂ ಕೂಡ ಸರ್ಕಾರ ಮುಂದೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಹಾಲಿನ ದರವನ್ನು ಏರಿಕೆ ಮಾಡ್ತೇವೆ, ಅದನ್ನು ರೈತರಿಗೆ ಕೊಡ್ತೀವಿ. ನಾಲ್ಕು ಸಾವಿರ ರೂಪಾಯಿ ನಿಗದಿ ಆಗಬೇಕು. ಮತ್ತೆ ಕಾಡು ಪ್ರಾಣಿಗಳ ಅವರಿಗೆ ವೈಜ್ಞಾನಿಕವಾದಂಥ ಬೆಳೆ ನಷ್ಟವನ್ನು ನೀಡಬೇಕು ಅಂತೇಳಿ ಇನ್ನಿತರ ವಿವಿಧ ಬೇಡಿಕೆಗಳನ್ನ ಇಟ್ಟುಕೊಂಡು ನಿರಂತರವಾಗಿ ರಸ್ತೆ ತಡೆ, ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ, ತಾಲೂಕು ಕಚೇರಿಗಳ ಮುತ್ತಿಗೆ ಎಲ್ಲವನ್ನ ಮಾಡಿ ಜಿಲ್ಲಾ ಉಸ್ತುವಾರಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ಮತ್ತು ಸಕ್ಕರೆ ಸಚಿವರು, ಅರಣ್ಯ ಸಚಿವರ ಗಮನ ಸೆಳೆದರೂ ಕೂಡ ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳುವ ವಿಚಾರದಲ್ಲಿ ಸರ್ಕಾರ ವಿಫಲವಾಗಿರೋ ಕಾರಣ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಮೂವತ್ತನೇ ತಾರೀಕಿನವರೆಗೆ ಗಡುವನ್ನು ಕೊಟ್ಟು ಏನು ಇಪ್ಪತ್ತೇಳನೇ ತಾರೀಕು ಮೈಸೂರಿನ ವಿಭಾಗ ಮಟ್ಟದ ಕೆ ಡಿ ಪಿ ಅಭಿವೃದ್ಧಿ ಸಭೆ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆದು ಅಂದು ರೈತರ ಸಭೆಯನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ನಿರಂತರವಾಗಿ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮತ್ತು ಮುಖಾಂತರ ತಿಳುವಳಿಕೆಯನ್ನು ಕೊಟ್ಟರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಏನಿವತ್ತು ಸರ್ಕಾರ ಎರಡು ವರ್ಷದ ಹಿಂದೆ ನಿಗದಿ ಮಾಡಿದಂಥ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಕಬ್ಬಿನ ಬಾಕಿ ರೈತರಿಗೆ ಬರಬೇಕು ರಾಜ್ಯಾದ್ಯಂತ, ಅದನ್ನು ಕೊಡಿಸ್ತಕ್ಕಂಥದ್ರಲ್ಲಿ ವಿಫಲರಾಗಿದ್ದಾರೆ. ಮತ್ತೆ ಪ್ರಸಕ್ತ ಸಾಲಿಗೆ ನಾಲ್ಕು ಸಾವಿರ ರೂಪಾಯಿ ಬರ ಇತ್ತು ಮತ್ತೆ ಬೆಳೆ ನಷ್ಟ ಆಗಿರ್ತಕ್ಕಂಥ ಕಾರಣ ನಾಲ್ಕು ಸಾವಿರ ರೂಪಾಯಿ ನಿಗದಿ ಆಗಬೇಕು. ಎ ಪಿ ಎಂ ಸಿ ಮುಖಾಂತರ ತೂಕದ ಯಂತ್ರವನ್ನು ಅಳವಡಿಕೆ ಮಾಡಬೇಕು. ಇಳುವರಿಯಲ್ಲಿ ಕಾರ್ಖಾನೆಗಳಿಂದ ಸಾಕಷ್ಟು ಮೋಸ ಆಗ್ತಾ ಇದೆ. ಆ ಮೋಸವನ್ನು ತಪ್ಪಿಸಲಿಕ್ಕೆ ವಿಶೇಷ ತಜ್ಞರ ಸಮಿತಿಯನ್ನು ರಚನೆ ಮಾಡಬೇಕು. ಮತ್ತೆ ಕಾರ್ಖಾನೆಯಲ್ಲಿ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಮನ ಬಂದಂತೆ ನಿಗದಿ ಮಾಡ್ತಾ ಇದ್ದಾರೆ. ಯಾರೂ ಕೂಡ ಸರ್ಕಾರದ F S A P committee ಒಳಗೆ ನಿಗದಿಯಾದಂಥ ರೀತಿಯಲ್ಲಿ ಆಗಲಿ, ಸರ್ಕಾರ ಒಂದು ಮಾನದಂಡವನ್ನು ನಿಗದಿ ಮಾಡ್ತಕ್ಕಂಥ ರೀತಿಯಲ್ಲಿ ವಿಫಲವಾಗಿದೆ. ಕಾರ್ಖಾನೆಗಳು ಮನ ಬಂದಂತೆ.